ಡಾಕ್ಟರ್ ಅಮಿತ್ ಚಕ್ರವರ್ತಿ ಸರ್ ಅವರು ಮತ್ತು ರಾಜ್ಯ ಜಾಂಬವ ಸೇನೆಯ ರಾಜ್ಯ ಉಪಾಧ್ಯಕ್ಷ ವಿಜಯಪುರ. ಇವತ್ತು ಪ್ರೆಸ್ ಮೀಟ್ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ, ವಿಜಯಪುರ ಜಿಲ್ಲೆಯ ರೀತಿಯಲ್ಲಿ ಸುಮಾರು 3,19,72,702 ರೂಪಾಯಿ ಅವ್ಯವಹಾರ ಆಗಿತ್ತು. ದಾಖಲಾತಿಗಳೊಂದಿಗೆನೆ ಇವತ್ತು 2022ರಿಂದ 5/7/2023ರವರೆಗೆ ಲಕ್ಷ್ಮೀಬಾಯಿ ಸಂಗನಗೌಡ ಬಿರಾದಾರರ ಅಧ್ಯಕ್ಷ, ಅಧಿಕಾರಿಗಳಾದ ವಿನೋದ್ ರಾಠೋಡ್ ಇವರ ನೇತೃತ್ವದಲ್ಲಿ 71 ಲಕ್ಷ ರೂಪಾಯಿ ಗ್ರಾಮ ಪಂಚಾಯತಿ ಮಣೂರು ಮತ್ತು ಅದರಲ್ಲಿ ಒಳಗೊಂಡಂತ ಹಳ್ಳಿ ದೇವೂರು ಮತ್ತು ಬೊಮ್ಮಜೋಗಿ ಮೂರು ಹಳ್ಳಿಗೆ ಯಾವುದೇ ಕೆಲಸವನ್ನು ಮಾಡದೇನೆ 71 ಲಕ್ಷ ರೂಪಾಯಿ 65 ರೂಪಾಯಿಗಳನ್ನು ವಿಕಾಸ ಗ್ರಾಮ ಯೋಜನೆಯಲ್ಲಿ ತೆಗೆದಿರುತ್ತಾರೆ, ಯಾವುದೇ ಕೆಲಸಗಳಿಲ್ಲದೆ. ಅದೇ ರೀತಿ 15ನೇ ಹಣಕಾಸು ಮತ್ತು ಬೊಮ್ಮಜೋಗಿ ಯಾವುದೇ ಕೆಲಸ ಮಾಡದೇನೆ ನೀರು ನಿರ್ವಹಣೆಗೆ ಅಂತೇಳಿ ಇಟ್ಕೊಂಡು 1 ಕೋಟಿ ರೂಪಾಯಿ 15ನೇ ಹಣಕಾಸು ತೆಗೆದಿರುತ್ತಾರೆ. ಮತ್ತೆ ಇವರು ಪೀಡೆ ಮುಗಿದ ನಂತರ 23/8/2023ಕ್ಕ ಅಲ್ಲಿಂದ 29/3 ಇವ್ರ ನೇತೃತ್ವದಲ್ಲಿ 1 ಕೋಟಿ ಯಾವಾಗ ಕಾಮಗಾರಿ ಮಾಡಿದರೆ ಇವರು ಇದ್ದೇವೆ. ಮೊನ್ನೆ ಅಪರ ಪೊಲೀಸ್ ಮಹಾನಿರ್ದೇಶಕರು, ಕರ್ನಾಟಕ ಲೋಕಾಯುಕ್ತ, ಇದರಲ್ಲಿ ಯಾವುದೇ ಅಧಿಕಾರಿಗಳು ತೊಂದರೆ, ಯಾವುದೇ ಸರಿಯಾಗಿ ತನಿಖೆ, ಅಧಿಕಾರಿಗಳು ಸೂಕ್ಷ್ಮವಾಗಿ ತನಿಖೆ ಮಾಡಿ ಈಗೇನು ಅಮೌಂಟ್ ಅನ್ನ ದುರ್ಬಳಕೆ ಮಾಡಿದಾರಲ್ಲ, ವಾಪಸ್ ಗೌರ್ಮೆಂಟ್ ಕಟ್ಟಿಸ್ಬೇಕು. ಒಂದು ವೇಳೆ ಅಧಿಕಾರಿಗಳು ಲೋಪದೋಷ ಮಾಡದಲ್ಲಿ ಕಂಡು ಬಂದಲ್ಲಿ ಜಾಂಬವ ಯುವಸೇನೆ ಸಂಘಟನೆ ವತಿಯಿಂದ ವಿಜಯಪುರ ಜಿಲ್ಲೆ ಜಿಲ್ಲಾ ಪಂಚಾಯತಿ ಎದುರಿಗೆ ಧರಣಿ ಸತ್ಯಾಗ್ರಹ ಮಾಡ್ತೀವಿ ನಾವು. ಯಾಕಂದ್ರೆ ಇದರಲ್ಲಿ ಬಹಳ ಲೋಪದೋಷಗಳ, ಜನರಿಗೆ ಅನ್ಯಾಯ ಆಗಿದೆ. 3-3 ಕೋಟಿಗಳ ದುಡ್ಡು 2 ವರ್ಷಗಳಲ್ಲಿ ತೆಗೆದ್ರೆ ಯಾವ ಕೆಲಸ ಇಲ್ಲ. ನಾನು ದಾಖಲಾತಿಗಳು ಕೊಡ್ತೀನಿ ಅವ್ರಿಗೆ, ಮೂರು ಹೇಳಿ ದಾಖಲಾತಿಗಳು ಕೊಡ್ತೀನಿ. ನಾನು ಅದೇ ಮಣೂರು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ದೇವೂರು ಗ್ರಾಮದವನು, ಅದೇ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವವನು ಕೂಡ ಇದ್ದೀನಿ. ಅವ್ರ ದಾಖಲಾತಿಗಳು ಯಾವಾಗ ಆಫೀಸರ್ ತನಿಖೆಗೆ ಬರ್ತಾರ, ಯಾವ ತನಿಖೆ ಇಷ್ಟೇ ಇದರ ಅಮೌಂಟ್ ವಾಪಸ್ ಕಟ್ಟಿಸ್ಬೇಕು, ಅದ್ರ ಸಂಬಂಧಪಟ್ಟಂತ PDOನ ಸಸ್ಪೆಂಡ್ ಮಾಡಿಸ್ಬೇಕು. ಮತ್ತೆ ಏನಾರ ಅದಕ್ಕೆ ಅಧ್ಯಕ್ಷರನ್ನ ಅಮೌಂಟ್ ದುರ್ಬಳಕೆ ಮಾಡ್ಯಾರಲ್ಲ, ಅಧ್ಯಕ್ಷರು ವಾಲೋಬಾಯಿ ಕೇಸು ರಾಠೋಡ್ ಅವ್ರನ್ನ, ಲಕ್ಷ್ಮೀಬಾಯಿ ಸಂಗನಗೌಡ ಬಿರಾದಾರ್ ಅವ್ರನ್ನ ಈ ಸಂಬಂಧಪಟ್ಟಂತ ಕೇಸ್ ದಾಖಲಾತಿ ಮಾಡಬೇಕು. ಮತ್ತೆ ಏನಂದ್ರೆ ಅವ್ರ ಸದಸ್ಯತ್ವ ರದ್ದು ಮಾಡ್ಬೇಕಂತ ಕೇಳ್ಕೊಳ್ತೀನಿ.
ದೇವೂರು ಮತ್ತೆ ಗ್ರಾಮಗಳಲ್ಲಿ ದೇವೂರು, ಮಣೂರ, ಈ ಮೂರು ಗ್ರಾಮಗಳಲ್ಲಿ ಏನು ಸರಿಸುಮಾರು 71 ಲಕ್ಷದಲ್ಲಿ ಹೋರಾಟಗಳು ಮಾಡ್ಕೊಂಡು ಬರ್ತಿರುವಂತಹ ಮಂಕಪ್ಪ ಬಾಗೇವಾಡಿ ಅವರ ನೇತೃತ್ವದಲ್ಲಿ ಇದನ್ನ ಪೂರ್ಣ ರೀತಿಯಲ್ಲಿ ಜಾಂಬವ ಯುವ ಸೇನೆ ಸಂಘಟನೆ ವತಿಯಿಂದ ಮನವಿ ಕೂಡ ಮಾಡಿರ್ತೇವೆ. ಇವತ್ತು ದಿನದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಅನುದಾನಗಳು ದುರ್ಬಳಕೆ ಆಗ್ತಿದ್ದಾವೆ ಅನ್ನೋದನ್ನ ಮಾಧ್ಯಮದವರು ನೋಡ್ತಾನೆ ಇರ್ತೀರಾ, ಮಾಧ್ಯಮದವರು ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಬಿಡ್ತಾನೆ ಇರ್ತೀರಾ. ಇವತ್ತು ದಿನದಲ್ಲಿ 3.5 ಕೋಟಿ ರೂಪಾಯಿ, 3 ಕೋಟಿ 71 ಲಕ್ಷ ರೂಪಾಯಿ ಸಲ್ಲಿಸುವ ಸದಸ್ಯರಾಗಿರ್ಬೋದು, ಜೊತೆಗೆ PDO ಅಧಿಕಾರಿಗಳು ಕೂಡ ಸೇರ್ಕೊಂಡು ಇಷ್ಟೊಂದು ಹಣವನ್ನು ದುರ್ಬಳಕೆ ಮಾಡಿಕೊಂಡು ಯಾವುದೇ ಕೆಲಸ ಕಾಮಗಾರಿಗಳು ಮಾಡದೆ ದೇವಸ್ಥಾನ ಕಟ್ಟಿದ್ದೇವೆ ಅಂತ ಹೇಳಿ ದೇವಸ್ಥಾನ ಕೂಡ ಕಟ್ಟದೆ, ರೋಡ್ ಕಾಂಕ್ರೀಟ್ ಹಾಕ್ಸಿದ್ದೀವಿ ಅಂತ ಹೇಳಿ ಕಾಂಕ್ರೀಟ್ ಹಾಕ್ಸದೆ, ಸ್ಕೂಲು ಕಾಂಪೌಂಡ್ಗಳು ಕಟ್ಸಿದೀವಿ ಅಂತ ಹೇಳಿ ಸ್ಕೂಲ್ ಕಾಂಪೌಂಡ್ಗಳು ಕಟ್ಸದೆ, ಯಾವುದೇ ರೀತಿಯ ಅಭಿವೃದ್ಧಿನೂ ಮಾಡದೆ 4-5 ಕೋಟಿ ರೂಪಾಯಿಗಳನ್ನ ಹಗರಣ ಮಾಡಿರುವ ಹಿನ್ನೆಲೆಯಲ್ಲಿ ಈಗಾಗಲೇ ರಾಜ್ಯ ಉಪಾಧ್ಯಕ್ಷರಾದಂತಹ ಡಾಕ್ಟರ್ ಮಲ್ಕಪ್ಪ ಬಾಗೇವಾಡಿ ಅವರು ಸಂಬಂಧಪಟ್ಟ ಸಚಿವರಾದಂತಹ ಪ್ರಿಯಾಂಕ ಖರ್ಗೆ ಅವರಿಗೆ ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ಯ ಹಾಗೂ IT ಮತ್ತು BT ಸಚಿವರಾದಂತಹ ಪ್ರಿಯಾಂಕ ಖರ್ಗೆ ಸಾಹೇಬರಿಂದ ಹಿಡಿದು ತದನಂತರ ಸರ್ಕಾರಿ ಅಪರ ಮುಖ್ಯ ಕಾರ್ಯದರ್ಶಿಗಳಿಗೂ, ಗ್ರಾಮ ಅಭಿವೃದ್ಧಿ ಪಂಚಾಯತಿಗೂ ಮತ್ತೆ ರಾಜ್ಯ ಇಲಾಖೆ ಬಹುಮಾನ ಕಟ್ಟಡ ಬೆಂಗಳೂರು ಮತ್ತೆ ಮಾನ್ಯ ಸಚಿವರಾದಂತಹ ಗ್ರಾಮೀಣಾಭಿವೃದ್ಧಿ ಎಲ್ಲ ಬಾರಿ ಇಲ್ಲೇ ಬರ್ತೀವಿ ನಾವು. ಪ್ರೆಸ್ ಮೀಟಿಂಗ್ ತಮ್ಗೆ ಗಮನಕ್ಕೆ ತರ್ತೀವಿ. ಎತ್ಕೊಂಡೋಗಿ ನಾವು ಎಲ್ಲಿ ಬೇಕು ಇಡೀ ಕರ್ನಾಟಕ ರಾಜ್ಯದಲ್ಲಿ 31 ಜಿಲ್ಲೆಯಲ್ಲಿ 200 ಏನು 34 ತಾಲೂಕುಗಳಿದ್ದಾವೆ. ಕರ್ನಾಟಕ ಯಾವ ಮೂಲೆಯಲ್ಲೂ ಬಿಡೋದಿಲ್ಲ. 6,000 ಪಂಚಾಯತಿಗಳು ಬರ್ತೈತಿ, ಯಾವುದ್ರಲ್ಲೂ ನಾನು ಬಿಡೋದಿಲ್ಲ. ನನ್ನ ಸಮುದಾಯ ಅಲ್ಲ, ಸಾರ್ವಜನಿಕವಾಗಿ ಯಾವುದೇ ಹಗರಣ ನಡೆದ್ರೆ ಅದು ಬಿಜೆಪಿ, ಕಾಂಗ್ರೆಸ್, JDS ಯಾವುದೇ ಸರ್ಕಾರ ಇದ್ರೂ ಕೂಡ ನಾವು ಬಿಡೋದೇ ಇಲ್ಲ. ಉಗ್ರವಾದ ಪ್ರತಿಭಟನೆ ಮಾಡೋದಂತೂ ಕರೆ ಕರೆ, ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸೋದಂತೂ 100% ಬಿಡೋದೇ ಇಲ್ಲ. ಮಾಧ್ಯಮದವರು ದಯಮಾಡಿ ತಮ್ಮ ಸಹಕಾರ ಇರಲಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭುವನೇಶ್ವರಿ.